ನಾನು ನಿಜವಾಗಿಯೂ ಹದಿನೇಳನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದ ಮೇಲೆ ಹೇಳಿಕೆಯನ್ನು ಕೊಡುವ ಅಂತ ತೀರ್ಮಾನ ಮಾಡಿದೆ. ಯಾಕಂದರೆ ಗೊಂದಲ ಉಂಟು ಮಾಡೋದು ಬೇಡ ಅಂತ. ಆದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿಕೆಯನ್ನು ಕೊಡೋದು ನೋಡಿ ಸ್ವಲ್ಪ ಆದರೂ ಕ್ಲಾರಿಫಿಕೇಷನ್ ಕೊಡದೇ ಇದ್ದರೆ ಜನರ ಮನಸ್ಸಿನಲ್ಲಿ ಒಂದು ಗೊಂದಲ ಉಳ್ಕೊಂಡೇ ಬಿಡ್ತಾರೆ. ಅದಕ್ಕೋಸ್ಕರ ಕೆಲವು ವಿಷಯಗಳನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಕೆಲವು ಜಾತಿಯವರಿಗೆ ಪತ್ರಿಕೆಗಳಲ್ಲಿ ಬಂದದ್ದ ಜಾತಿಗಳನ್ನು ನೋಡಿ ನಮ್ಮದು ಜಾತಿ ಇಲ್ಲ ಅನ್ನುವಂಥದ್ದು ಕೆಲವು ಹೇಳಿಕೆಗಳನ್ನು ಕೊಂಡು ಇಲ್ಲ. ರಾಜ್ಯದಲ್ಲಿ ಎಷ್ಟು ಜಾತಿ ಇದೆ ಅಷ್ಟು ಜಾತಿಯ ಒಂದು ಸಮೀಕ್ಷೆ ಆಗಿದೆ. ಅವರ ಸಂಖ್ಯೆ ಎಷ್ಟಂತ ನನಗೆ ಹೇಳಲಿಕ್ಕಾಗೋದಿಲ್ಲ ಈಗ. ಆದರೆ ಅದಲ್ಲದೆ ಕೆಲವರು ನಾವು ಜಾತಿ ಹೇಳುವುದಿಲ್ಲ ಅಂತ ಹೇಳಿದವರು ಇದ್ದಾರೆ. ಮತ್ತು ಕೆಲವರು ಜಾತಿಯ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲದಿದ್ದವರು ಇದ್ದಾರೆ. ಒಂದು ಐನೂರು ಜಾತಿ ಅಂಥದ್ದು ಸಿಕ್ಕಿದೆ ನಮಗೆ ಹಿಂದೆ ಸರ್ವೆ ಮಾಡುವಾಗ. ಅದರಿಂದ ಈ ಯಾರು ಜಾತಿ ನಮ್ಮ ಜಾತಿದು ಸಮೀಕ್ಷೆ ಆಗಿಲ್ಲ ಅನ್ನುವಂತ ಹೇಳುವಂಥದ್ದು ಸರಿಯಲ್ಲ. ಎಲ್ಲ ಜಾತಿ ಅದನ್ನು ನಾವೊಂದು ಫಾರ್ಮೆಟನ್ನು ಮಾಡಿ ಕಳಿಸಿದ್ವಿ. ಇವರು ಕಾಂತರಾಜ್ ಅವರು ಇದ್ದಾಗ ಒಂದು ಫಾರ್ಮೆಟನ್ನು ಮಾಡಿ ಕಳಿಸಿದ್ದಾರೆ. ಅದನ್ನು ಮಾಡಿದ ಸರ್ವೆ ಮಾಡಿದಂಥದ್ದು ವೈಜ್ಞಾನಿಕ ಆಗಿಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಇದನ್ನು ತೋರಿಸ್ಲಿಕ್ಕೆ ಅದನ್ನು ನೋಡಬೇಕು ಅವರು. ಈಗಲೂ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀಸಿಗೆ ಹೋದರೆ ಅದಕ್ಕೆ ಕಾಪಿ ಸಿಗ್ತದೆ. ಅದರಲ್ಲಿ ಐವತ್ನಾಲ್ಕು ಕ್ವಶನೇರ್ಸ್ ಇದೆ. ಅದಕ್ಕೆ ಹೇಳುವಂಥದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಜಾತಿ ಗಣತಿ ಅಲ್ವೇ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಅದರಲ್ಲಿ ಒಂದಂಶ ಜಾತಿದು ಕೇಳಿದರೆ ನಿಮ್ಮ ಜಾತಿ ಯಾವುದು ಅಂತ. ಮತ್ತು ಯಾರು ಯಾವ ಜಾತಿಯನ್ನು ಹೇಳಿರ್ತಾರೆ ಅದನ್ನು ಬರ್ಕೊಂಡು ಬರಬೇಕಾಗ್ತದೆ ಬಿಟ್ಟರೆ ನಿಮ್ದಲ್ಲ, ನೀವು ಲಿಂಗಾಯತರು, ನೀವು ಒಕ್ಕಲಿಗರು ಅಂತ ಇವರೇ ಹೇಳಲಿಕ್ಕಾಗೋದಿಲ್ಲ. ಆ ಮನೆಯಲ್ಲಿ ಅವ್ರು ಏನನ್ನು ಹೇಳಿರ್ತಾರೆ ಅದು ವಾಸ್ತವಾಂಶ, ಅದನ್ನು ಬರ್ಕೊಂಡು ಬಂದಿರ್ತಾರೆ.
ಆದರೆ ಇದು ಉಂಟು ಮಾಡಿರುವ ತಲ್ಲಣಗಳು ಏನು ಸರ್? ಈಗ ದೊಡ್ಡ ದೊಡ್ಡ ಸಮುದಾಯಗಳೆಲ್ಲ ಆತಂಕ ವ್ಯಕ್ತಪಡಿಸ್ತಾ ಇರೋದೆಲ್ಲ ನೋಡುವಾಗ ಏನು ಅನ್ನಿಸ್ತದೆ ಅಂತ? ರಾಜಕೀಯ ಪರಿಣಾಮಗಳಿರ್ತದ ಇದರದ್ದು ಹೇಗೆ?
ಅದನ್ನು ಹೊರಗೆ ಬಂದ ಮೇಲೆ ಚರ್ಚೆ ಮಾಡ್ಬೋದಲ್ಲ, ತಪ್ಪಿದ್ರೆ ಸರಿಪಡಿಸ್ಕೊಳ್ಬೋದಲ್ಲ. ಒಂದು ವೇಳೆ ತಪ್ಪಾಗಿದ್ದರೆ ಅದರ ಬಗ್ಗೆ ಸರ್ಕಾರ ಸಹ ಹೇಳಿಕೆಯನ್ನು ಕೊಟ್ಟಾಗಿದೆ. ಅದನ್ನು ತುಂಬ ಮುಖ್ಯಮಂತ್ರಿಗಳೇ ಹೇಳಿದರು ತೊಂಬತ್ತೈದು ಶೇಕಡ ಸರಿ ಇದೆ. ಅದನ್ನು ಒಂದು ವೇಳೆ ತಪ್ಪಿದ್ರೆ ಯಾರು ತಪ್ಪು ಯಾವುದಂತ ಹೇಳಿದರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಗ್ತದಲ್ವಾ? ಏನನ್ನು ನೋಡದೆ ವೈಜ್ಞಾನಿಕ ಅಲ್ಲ ಅಂತ ಹೇಳುವಂಥದ್ದು ಹೇಗೆ? ಮತ್ತು ನಾನು ಸಿದ್ದರಾಮಯ್ಯನವರು ಕೂರಿಸ್ಕೊಂಡು ಬರ್ಸಿದ್ರು ಅಂತ ಹೇಳಲಿಕ್ಕೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಆಯಾ ಭಾಗದ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಮಾಹಿತಿಯನ್ನು ತಗೊಂಡು ಅಲ್ಲಿ ಅಧಿಕಾರಿಗಳಂದರೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಪ್ರತಿ ಹಳ್ಳಿಯಲ್ಲಿ ಶಿಕ್ಷಕರು ಹೋಗಿ ಮನೆ ಮನೆಗೆ ಸಮೀಕ್ಷೆಯನ್ನು ಮಾಡಿದಂಥದ್ದು. ಅವರಿಗೆ ವೈಯಕ್ತಿಕ ಏನು ಆಸಕ್ತಿ ಇಲ್ಲವೇ ಇಲ್ಲ ಇದರಲ್ಲಿ. ಈ ಫಾರ್ಮೆಟ್ ಏನು ಕೊಟ್ಟಿದ್ದಾರೆ ಆ ಫಾರ್ಮೆಟನ್ನು ಫಿಲಪ್ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಫಾರ್ಮೆಟಲ್ಲಿ ಎಲ್ಲ ವಿಷಯಗಳನ್ನು ಸಂಗ್ರಹ ಮಾಡಿದ್ದಾರೆ. ಫಾರ್ಮೆಟನ್ನು ಫಿಲಪ್ ಮಾಡ್ಕೊಂಡು ಬಂದು ಅದನ್ನು ಕಂಪ್ಯೂಟರ್ಗೆ ಹಾಕಿದಂಥದ್ದು. ಅದನ್ನು ಮಾಡಿದಂಥದ್ದು ಬೆಲ್ ಭಾರತೀಯ ಎಲೆಕ್ಟ್ರಾನಿಕ್ಸ್ ಭಾರತ್ ಎಲೆಕ್ಟ್ರಾನಿಕ್ಸ್ನವರು ಮಾಡಿದ್ದು ಬಿಟ್ಟರೆ ಬೇರೆ ಅಧಿಕಾರಿಗಳು ಅಲ್ಲ, ಖಾಸಗಿಯವರಿಗೆ ಕೊಟ್ಟದ್ದು ಅಲ್ಲ. ಅದನ್ನು ಸಮೀಕ್ಷೆ ವರದಿಯಲ್ಲಿ ಬಂದಂಥ ಮಾಹಿತಿಯನ್ನು ಆದ ಮೇಲೆ ಅದಕ್ಕೆ ಯಾವ್ಯಾವ ಜಾತಿ ಯಾವ್ಯಾವ ವರ್ಗ ಪ್ರವರ್ಗಕ್ಕೆ ಸೇರಿಸ್ಬೇಕು ಅನ್ನೋದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿದರೆ ಅವ್ರ ಹತ್ರ ಎಷ್ಟೆಷ್ಟು ಮಾರ್ಕ್ಸನ್ನು ಕೊಡಬೇಕು ಯಾವುದ್ಯಾವುದಕ್ಕೆ ಅಂತ ಹೇಳಿ ಆ ಸಮೀಕ್ಷೆಯಲ್ಲಿ ಬಂದಂಥದ್ದು ಮನೆ ಇದೆಯಾ, ಉದ್ಯೋಗದಲ್ಲಿದ್ದಾರಾ, ಇವೆಲ್ಲವನ್ನು ನೋಡಿ ಅವರು ಕೊಟ್ಟಂಥ ಒಂದು ಮಾರ್ಕ್ಸ್ ಮೇಲೆ ಎಲ್ಲದಕ್ಕೂ ಅಪ್ಲೈ ಮಾಡಿ ಅದು ಸೆಲೆಕ್ಟ್ ಮಾಡಿರೋದು ಯಾರ್ಯಾರು ಯಾವ್ಯಾವ ಪ್ರವರ್ಗವು. ಆದ್ದರಿಂದ ಈ ಎಲ್ಲವನ್ನು ಚರ್ಚೆಯನ್ನು ವರದಿಯನ್ನು ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಯಾಕಂದರೆ first cabinet, let the cabinet discuss about it, discuss ಮಾಡಲಿ.
ಸರ್, ಆದರೆ ಆ ಒಂದೇ ಪ್ರಶ್ನೆ ಯಾಕೆ ಚರ್ಚೆ ಆಗ್ತದೆ ಅಂತ, ಜಾತಿ ಯಾವುದು ಅನ್ನುವಂಥದ್ದು. ಈಗ ಒಟ್ಟು ಎಲ್ಲ ಕೊನೆ ಎಲ್ಲರ ನಿರೀಕ್ಷೆ ಇರುವಂಥದ್ದು ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ. ಆದರೆ ಮೂಲ ಉದ್ದೇಶ ಏನು ಅಂತಂದ್ರೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ.
ಸಿ ಹಿ ಅವರು ಹೇಳುವಂಥದ್ದು ನಮ್ಮ ಜಾತಿಯ ಸಂಖ್ಯೆ ಕಮ್ಮಿ ಆಗಿದೆ ಅಂತ. ಯಾರು ಯಾವ ನಮ್ದ, ಈಗ ನಾನು ಬಂಟ ಅಂತ ಹೇಳಿದರೆ ಅಥವಾ ನಮ್ಮವರು ನಾಡವ ಅಂತ ಹೇಳಿದರೆ
ಬಂಟ ಹೌದು,
ಹೌದು,
ಕಮ್ಮಿ ಆಯ್ತಲ್ಲ. ಮತ್ತು ನಮ್ಮವರು ರಾಜ್ಯದಿಂದ ಹೊರಗಿದ್ದವರು ಬೊಂಬೈಯವ್ರದ್ದು ಇದರಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ.
ಬರೋದಿಲ್ಲ,
ಅಥವಾ ಬೇರೆ ಜ ಈಗ ಶಿವಮೊಗ್ಗದಲ್ಲಿ ನಾಡವ ಅಂತಲೇ ಕೊಟ್ಟಿದ್ದಾರೆ,
ಅದು ಒಕ್ಕಲಿಗಕ್ಕೆ ಸೇರುವುದಿಲ್ಲ.
ಅದು ಬಂಟರಿಗೆ ಸೇರುವುದಿಲ್ಲ, ಟೂ ಎಗೆ ಹೋಗ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಲಿಂಗಾಯತರು ಅವರದ್ದು ಕಂಪ್ಲೇಂಟ್ ಏನಂತ ಹೇಳಿದರೆ, ಕೆಲವರು ನಮ್ಮದು ಲಿಂಗಾಯತ ಅಂತ ಹೇಳೋ ಬದಲು ಹಿಂದೂ ಗಾಣಿಗ ಹಿಂದೂ ಬಣಜಿಗ ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಸರ್ವೆ ಮಾಡುವಾಗ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ?
ನೀವು ಹೊಣೆ ಆಗೋದು.
ಅಧಿಕಾರಿಗಳು ಪಾಪ ಅವರಿಗೆ ಅದನ್ನು ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ. ಅಂಥದ್ದಿದ್ರೆ ಕಂಪ್ಲೇಂಟನ್ನು ಕೊಟ್ಟು ಸರಿಪಡಿಸ್ಲಿಕ್ಕೆ ಆಗ್ತದೆ. ಅದಕ್ಕೆ ಅಧಿಕಾರಿಗಳಿದ್ದಾರೆ.
ಈ ಮರು ಸಮೀಕ್ಷೆ ಅಂತ ಒತ್ತಾಯ ಮಾಡ್ತಾರಲ್ಲ ಸರ್, ಇದು
ಜಿಲ್ಲಾಧಿ ಮರು ಸಮೀಕ್ಷೆ ಮಾಡುವಂಥ, ಈಗ ಇದನ್ನೇ ಮಾಡಿದ್ದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗದೇ ಇದ್ದರೆ ಮರು ಸಮೀಕ್ಷೆ ಮಾಡಿದ್ರೆ ಪುನಃ ಏನಾದರೂ ಕಂಪ್ಲೇಂಟ್ ಇದ್ದೇ ಇರ್ತದೆ. ಆದ್ದರಿಂದ ಇದು ಸೈಂಟಿಫಿಕ್ ಆಗಿ ಆಗಿದೆ, ಅದರಿಂದ ಏನೂ ತೊಂದರೆ ಇಲ್ಲ. ನನ್ನ ಪ್ರಕಾರ ಸರ್ವೆ ಮಾಡಿದಂಥದ್ದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಿಕ್ಷಕರು ಮತ್ತು ರಾಜ್ಯ ಅವರಿಗೆ ಟ್ರೈನ್ಡ್ ಅವರು ಮತ್ತೆ ತರಬೇತಿಯನ್ನು ಕೊಟ್ಟು ಈ ಫಾರ್ಮೆಟನ್ನು ಕೊಟ್ಟು ಕಳಿಸಿದ್ದು. ಆದ್ದರಿಂದ ಅವರು ಮನೆ ಮನೆಯಲ್ಲಿ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರನ್ನು ಅದನ್ನು ಬರ್ಕೊಂಡು ಬಂದದ್ದು ಮಾತ್ರ. ಅದಕ್ಕೆ ಭಾರತ್ ಎಲೆಕ್ಟ್ರಾನಿಕ್ಸ್ನವರು ಕಂಪ್ಯೂಟರ್ ಅವರ ಕಸ್ಟಡಿಯಲ್ಲೇ ಇದೆ, ಅದು ಇನ್ನೂ ಬಹಿರಂಗ ಆಗಿಲ್ಲ.
ಅದೇ
ಅವ್ರು ಬೇರೆಯವ್ರಿಗೆ ಪಾಸ್ವರ್ಡು ಕೊಡೋದಿಲ್ಲ.
ಈಗ ಓಡಾಡ್ತಿರೋದೆಲ್ಲ ಊಹಾಪೋಹಗಳಲ್ಲಿ.
ಇದನ್ನು ಎಲ್ಲ ಊಹಾಪೋಹಗಳು. ಒಂದು ಸಲ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಆಮೇಲೆ ಬರ್ತದಲ್ಲ, ಅದರ ಮೇಲೆ ಚರ್ಚೆ ಆಗಿ ತಪ್ಪನ್ನು ಹೇಳಿದರೆ, ಎತ್ತಿ ತೋರಿಸಿದರೆ ಸರಿಪಡಿಸ್ಲಿಕ್ಕೆ ಅವಕಾಶ ಇದೆಯಲ್ಲ.
ಈಗ ಇದು ಬಹಿರಂಗ ಆಗುದು ಹೌದಾ, ಗ್ಯಾರಂಟಿಯಾ?
ನನಗೆ ಗೊತ್ತಿಲ್ಲ, ಕ್ಯಾಬಿನೆಟ್ನವ್ರು ತೀರ್ಮಾನ ಮಾಡಬೇಕು. ಒಂದು ಆಗಲಿ ಅಂತ ನಾನು ಹಾರೈಸ್ತೇನೆ.
ಹ್ಮ್ ಹ್ಮ್ ಇಷ್ಟು ಮಾಡಿದ ಮೇಲೆ.
ಹೌದು, ಇಷ್ಟು ಆದ ಮೇಲೆ ಪ್ರಯತ್ನ ಆದ ಮೇಲೆ ಆಗಲಿ ಅಂತ ಹಾರೈಸ್ತೇನೆ. ಅದರೊಟ್ಟಿಗೆ ಇವೆಲ್ಲವೂ ಏನಾಗ್ತದೆ, ಜನರ ಮನಸ್ಸಿನಲ್ಲಿದ್ದಂಥ ಅನುಮಾನವನ್ನು ದೂರಪಡಿಸಲಿಕ್ಕೆ it should come to public domain, ಜನರ ಮಧ್ಯದಲ್ಲಿ ಬರಬೇಕಾಗ್ತದೆ. ಅದು ಬರಬೇಕಾದ್ರೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದ ಮೇಲೆ. ಆದರೆ ಇನ್ನೊಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆಯನ್ನು ಪಟ್ಟೆ. ಇದರ ಮಧ್ಯದಲ್ಲಿ ನಾವೊಂದು ಇಂಟ್ರೀಮ್ ರಿಪೋರ್ಟನ್ನು ಕೊಟ್ಟಿತ್ತಲ್ವಾ, ಅದು ಇದೇ ರಿಪೋರ್ಟ್ ಮೇಲೆ, ಸರ್ವೆ ರಿಪೋರ್ಟ್ ಮೇಲೆ ಅಲ್ಲ. ಅದರಲ್ಲಿ ಕೆಲವೊಂದು ಅಕ್ಸೆಪ್ಟ್ ಹಿಂದಿನ ಸರ್ಕಾರ ಅಕ್ಸೆಪ್ಟ್ ಮಾಡಿದಲ್ಲ,
ಈಗ ವಿರೋಧಿಸ್ತಾ ಇದ್ದಾರಲ್ಲ ಸರ್.
ಸುಪ್ರೀಂ ಕೋರ್ಟಿಗೆ ಹೋದದ್ರಿಂದ ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಹೇಳಿದ್ದಲ್ಲ. ಅದರಿಂದ ಆಗ ಅವರು ಅಕ್ಸೆಪ್ಟ್ ಮಾಡಿದ್ದನ್ನು ಈಗ ಯಾಕೆ ವಿರೋಧ ಮಾಡ್ತಾರೆ ಅಂತ. ಮತ್ತು ಹೆಚ್ಚಿನ ಸದಸ್ಯರು ಇರುವಂಥದ್ದು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೇ ನಾಮಿನೇಟ್ ಮಾತ್ರ, ಹೆಚ್ಚಿನಲ್ಲ ಆಲ್ಮೋಸ್ಟ್ ಎಲ್ಲರೂ ಆಗ ಬಿ ಜೆ ಪಿಯಲ್ಲಿದ್ದವ್ರನ್ನೇ ಆಯ್ಕೆ ಮಾಡಿ ಅವರು ನಾಮಿನೇಟ್ ಮಾಡಿದ್ದಾರೆ ಬಿಟ್ಟರೆ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದ್ದೇ ಅಲ್ಲ ಈ ಕಮಿಟಿ ಕಮಿಷನ್.
ಹೌದು. ಈ ಸೋ ಸೋರಿಕೆಯಾದ ಫಿಗರ್ ಸತ್ಯವ ಸುಳ್ಳ?
ಅದರ ಬಗ್ಗೆ ನಾನು ರಿಯಾಕ್ಟೇ ಮಾಡೋದಿಲ್ಲ, ಯಾಕಂದರೆ ಅದು ಸತ್ಯ ಸುಳ್ಳು ಅಂತ ಹೇಳಿದ ಕೂಡಲೇ ಅದು ಮತ್ತೆ ಚರ್ಚೆ ಶುರುವಾಗ್ತದೆ.
ಪರ್ಸೆಂಟೇಜ್ ಸರ್, ಎಷ್ಟು ಎಷ್ಟು ಸತ್ಯ ಪರ್ಸೆಂಟೇಜ್?
ಹಾಂ, ನಾನು ಅದು ಯಾವುದನ್ನು ಹೇಳುವುದಿಲ್ಲ, ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಹೊರಗೆ ಬರಲಿ ಅಂತ.
ಸಣ್ಣದಾಗಿ ಹೇಳಿ ಸರ್, ಇದು ಯಾಕೆ ವರದಿ ಹೊರಗೆ ಬರಬೇಕು?
ಹೊರಗೆ ಬಂದಾಗ ಜನರಿಗೆ, ಯಾಕಂದರೆ ಅಂಬೇಡ್ಕರ್ ಏನು ಹೇಳಿದ್ದಾರೆ ಗೊತ್ತಾ, ನಮ್ಮ ದೇಶದಲ್ಲಿ ಜಾತಿ ಅನ್ನೋದು ಇದೆಯಲ್ಲ, ಅದನ್ನೇ ನಾನು ಇವತ್ತು ಹೇಳಬೇಕಂತ ಇದ್ದೆ. In India there are caste, caste are anti national the first place in the first place because they are about separation of in social life. They generate jealous and antipathy between the caste, but we must overcome all these difficulties we wish to become a nation ಅಂತ ಹೇಳ್ತಾರೆ. If we wish to, ಇದನ್ನು ಈ ಜಾತಿ ಅನ್ನುವಂಥದ್ದು ಆ್ಯಂಟಿ ನ್ಯಾಷನಲ್ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು.
ಕನ್ನಡದಲ್ಲಿ ಕನ್ನಡದಲ್ಲಿ.
ಇದು ಅವರು ಕೊನೆಯ ಭಾಷಣ ಏನಿದೆ, ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಕೊನೆಯ ಭಾಷಣದಲ್ಲಿ ಹೇಳಿದಂಥದ್ದು. ಅದನ್ನು ಆ್ಯಂಟಿ ನ್ಯಾಷನಲ್ ಇದನ್ನು ಹೋಗಬೇಕಾದ್ರೆ ಜಾತೀಯತೆ ಅನ್ನೋದು ಹೋಗಬೇಕಾಗ್ತದೆ ನಮ್ಮ ದೇಶದಲ್ಲಿ ಅಂತ. ಜಾತೀಯತೆ ಹೋಗಬೇಕಾದ್ರೆ ಈ ಒಂದು ಸರ್ವೆ ರಿಪೋರ್ಟ್ನ ಇಂಥ ಸರ್ವೆ ರಿಪೋರ್ಟ್ ಮಾಡಿ ಅದರಲ್ಲಿ ಎಲ್ಲರಿಗೂ ಸರಿಯಾದ ಒಂದು ಸಮಾನತೆ, ಸಮಾಜದಲ್ಲಿ ಸಮಾನತೆ ಬರಬೇಕಾದ್ರೆ ಎಲ್ರಿಗೂ ಅವಕಾಶಗಳು ಸಿಗಬೇಕಾಗ್ತದೆ. ಎಲ್ರಿಗೂ ಅವಕಾಶ ಸಿಗಬೇಕಾದರೆ ಖಂಡಿತವಾಗಿ ಈ ಸ ಅದರ ಪ್ರಕಾರ ಪ್ರವರ್ಗ ಯಾವುದ್ಯಾವ್ದು ಮಾಡಿದ್ದೇವೆ ಅದರ ಪ್ರಕಾರ ಅವರಿಗೆ ಮೀಸಲಾತಿ ಕೊಟ್ಟು ಮೇಲಿಕೀಳೆಂಬ ಭಾವನೆ ಇರಬಾರ್ದು ಅನ್ನುವಂಥದ್ದು ಅಭಿಪ್ರಾಯ. ಅದನ್ನು ತರಬೇಕಾಗ್ತದೆ. ಅದನ್ನು ಹೇಳಿದ್ದಾರೆ ಅವರು. ಇದು ಯಾವುದು ಕಾ ಇದನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇದನ್ನೆಲ್ಲ ಕಂಪ್ಲೀಟ್ ಆದ ಕೂಡಲೇ we are entering into an era of contradictions ಅಂತಲೇ ಹೇಳಿದ್ದಾರೆ. We are entering into an era of contradiction. ಇದೆ ಕಾಂಟ್ರಡಿಕ್ಷನ್ಸು, ಒಬ್ಬರು ಒಂದು ಹೇಳಿದರೆ ಇನ್ನೊಬ್ಬರು ಒಪ್ಪೋದಿಲ್ಲ. ಆದರೆ ಏನು ವಾಸ್ತವಾಂಶ ಇದೇನು ಅದನ್ನು ಚರ್ಚೆ ಮಾಡಿ ಒಪ್ಪುವಂಥದ್ದೇ ನಮ್ಮ ಕೆಲಸ ಅಂತ ನಾನಂತೂ ಭಾವಿಸ್ತೇನೆ.
Thank you sir. ಒಂದು.